ವಿಡಿಯೋದು ಹೇಳ್ತಾ ಇದ್ರಿ, ತುಂಬಾ ಹರೇಸ್ಮೆಂಟ್ ಮಾಡಿ.
ಹೌದು ಹೌದು ಮ್ಯಾಮ್, ಯೂಟ್ಯೂಬಲ್ಲಿ ವೀಡಿಯೋಸ್ ತೋರಿಸೋದು, ಆ ಥರ ಇರು ಈ ಥರ ಇರು ಅಂತ ಹೇಳೋದು ಒಂದು. ಮತ್ತು ಇನ್ನೊಂದೇನು ಅಂದರೆ,
ಏನು ಚೆನ್ನಾಗಿರೋ ಬಟ್ಟೆ ಹಾಕು ಅಂತನಾ? ಚಂದ ಚಂದ ಇರೋ ಬಟ್ಟೆ
ಇಲ್ಲ ಇಲ್ಲ ಮ್ಯಾಮ್, ಪರ್ಸ್ನಲಿ ವಿಚಾರದಲ್ಲಿ ಅದು ಬೇಡ ಹೇಳೋದು ಅನ್ಕೊತೀನಿ, ಅದು ಬೇಡ. ಪರ್ಸ್ನಲಿ ವಿಚಾರದಲ್ಲಿ ಆ ಥರ ಟಾರ್ಚರ್ ಮಾಡ್ತಿದ್ದ.
ಯಾಕ್ರಿ? ಏನ್ರಿ ಟಾರ್ಚರ್ ಮಾಡಿದಿರಾ ಮಂಜು ಅವ್ರೆ?
ಮತ್ತು ಇನ್ನೊಂದೇನು ಅಂದರೆ, ಅವನ ಜೊತೆ ಯಾವಾಗಲೂ ಮಲಗಬೇಕು ಮ್ಯಾಮ್, ಯಾವಾಗಲೂ ಮಲಗಬೇಕು.
ಈಗ ಎಲ್ಲಿ ಮೇಡಮ್ ಅವಳು ಹೇಳ್ಬಿಡ್ಲಿ
ನಾನು ಮೂರು ಸಿಸರಿಯನ್ ಆಗಿರೋದು, 3 ಸಿಸರಿಯನ್ ಆಗಿದ್ರು ಕೂಡ ನಾನು ಹೊಟ್ಟೆ ನೋವು ಅಂದರೂ ಕೂಡ ನಾ ಯಪ್ಪನ ಕೇರ್ ಮಾಡ್ತಿರ್ಲಿಲ್ಲ. ನೀನು ಹೊಟ್ಟೆ ನೋವಾದರೂ ಬರ್ರಿ ಏನಾದರೂ ಬರಲಿ, ನೀನು ನನ್ನ ಹತ್ರ ಮಲಗಬೇಕು ಅಂತಿದ್ದ ಅವನು. ಮಲಗೋ ವಿಚಾರದಲ್ಲಿ ತುಂಬ ಟಾರ್ಚರ್ ಕೊಟ್ಟಿದ್ದಾನೆ ಮ್ಯಾಮ್ ನನಗೆ ಅವನು. ಅಷ್ಟು ಇದು ಅವನಿಗೆ. ಆದರೂ ಕೂಡ ನನ್ನ ಕಷ್ಟನೋ ಸುಖನೋ ನನ್ನ ಮಕ್ಳಿಗೋಸ್ಕರ ನಾನು ಇರಬೇಕು ಅಂತ ಎಲ್ಲದರಲ್ಲೂ ನಾನು ಸಹಿಸ್ಕೊಂಡೆ. ಇನ್ನೂ ನಾನು ಸಹಿಸ್ಕೊಂಡು ಇರ್ತೀನಿ ಅನ್ನೋದು ಸುಳ್ಳು ಮ್ಯಾಮ್. ಅವ್ನು ಸಾವಿರ ಹೇಳಿ ನಾನು ಮಾತ್ರ ಅವನ ಜೊತೆ ಹೋಗಲ್ಲ ಮ್ಯಾಮ್. ನನ್ನ ನಿರ್ಧಾರ ಇಷ್ಟೇ ಮ್ಯಾಮ್. ಮಕ್ಕಳನ್ನ ಕಳಿಸ್ಕೊಡ್ತಾನೆ, ಹೌದು ನನ್ನ ಮಕ್ಕಳ ವಿಚಾರದಲ್ಲಿ ನಾನು ತಪ್ಪು ಮಾಡಿರ್ಬೋದು, ನನ್ನ ಮಕ್ಕಳಿಗೆ ನಾನು ಮೋಸ ಮಾಡಿರ್ಬೋದು, ನಾನು ಒಪ್ಕೊತೀನಿ ಅದನ್ನು. ಬಟ್ ಇವನು ಮೋಸ ಮಾಡಿದ್ದೀನಿ ಅಂದರೆ ನಾನು ಒಪ್ಕೊಳ್ಳಲ್ಲ ಮ್ಯಾಮ್.
ಯಾಕ್ರಿ ಈ ತರ ಮೆಂಟಲಿ ಹರಾಜ್ ಎಲ್ಲ ಮಾಡೋದು ಮಂಜುನಾಥ್ ಅವ್ರೆ ನೀವು ಹೆಂಡತಿಗೆ? ತಪ್ಪಲ್ಲೇನ್ರಿ?
ಮೇಡಮ್? ಅವಳು ಅಷ್ಟೆಲ್ಲ ಮೇಡಮ್ ಅಷ್ಟೆಲ್ಲ ಹೇಳ್ತಾ ಇದ್ರಲ್ಲ ನಮ್ಮ ವೈಫು, ನಾನು ಒಂದೇ ಒಂದ್ ಮಾತು ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ. ಅವಳಿಗೆ ಗೊತ್ತು ನನ್ ಕಷ್ಟ ಸುಖ ಎಲ್ಲ ಅವಳು ಗೊತ್ತು. ಲೀಲಾಗೆ ನಾನು ಏನ್ ಮಾಡ್ತಾ ಇದೀನಿ ಹೆಂಗ್ ಮಾಡ್ತಾ ಇದೀನಿ ಎಲ್ಲ ಅವಳು ಗೊತ್ತು. ಗೊತ್ತಿದ್ದುನು ಅವಳು ಇದ್ ಮಾಡ್ತಾಳಲ್ಲ. ನನ್ಗೆ ಅವಳು ನನಗ್ ಗೊತ್ತು, ನನಗೆ ಬಗ್ಗೆ ಅವಳು ಗೊತ್ತು, ಎಲ್ಲಾ ಗೊತ್ತು ಮೇಡಮ್. ನನ್ನ ಹತ್ರ ಕಾಸು ಕೊಟ್ರೇನೆ ಗಂಡ ಇರೋದು ಹೇಳ್ಬಿಡ್ತೀನಿ ನೋಡಿ. 1000 2000 ಕೊಡೋನೋಳು ಆವಾಗ್ಲೇ ಪಕ್ಕದಲ್ಲಿ ನನ್ ಪಕ್ಕದಲ್ಲಿ ಬಂದ್ ಮಲಗ್ತಾ ಇದ್ದವಳು. ನಾ ಅವಳು ಹ್ಞೂ ಇಲ್ಲ ಅನ್ಬಿಡ್ಲಿ, ಕೇಳಿಸ್ಕೊಳ್ಳಿ ಅಲ್ಲಿ. ಅವಳು ಬೇಕಂದ್ರೆ ಇಲ್ಲ ಅನ್ಬಿಡ್ಲಿ, ಒಂದ್ ಸೈಡ್ ಇದು ತೆಗಿಸ್ಕೊಂಡ್ಬಿಡ್ತೀನಿ, ನಾಲ್ಗೆನೆ ಕಟ್ ಮಾಡಿಸ್ಕೊಂಡ್ಬಿಡ್ತೀನಿ. ಪಕ್ಕದಲ್ಲಿ ಬಂದ್ ಮಲ್ಕೊಂತ ಇರ್ಲಿಲ್ಲ ಅವಳು, ದುಡ್ಡು ಕೊಟ್ರೆ ಬಂದ್ ಮಲ್ಕೊಂತ ಇದ್. ಬೇಕಾದ್ರೆ ಅವಳೇ ಕೇಳಿ, ತಪ್ಪ ರೈಟ್ ಅವಳೇ ಕೇಳಿ. ಕಾಸು ಕೊಡೋನೋಳು, 2000 ಕೊಡು 1000 ಕೊಡೋನೋಳು. ನಾನೇ 500 ಕೊಡ್ತೀನಿ 1000 ಕೊಡ್ತೀನಿ ನಾನೇ ಹೇಳ್ತಾ ಇದ್ದೆ ಅವಳಿಗೆ. ನನ್ಗೆ 1000 ಕೊಡು 2000 ಕೊಡು ಅನ್ನೋಳು. ಪಕ್ಕದಲ್ಲಂತೂ ನನ್ನ ಹತ್ರ ಮಲ್ಕೊಂತ ಇರ್ಲಿಲ್ಲ, ಬಲಂತದ ಮೇಲೆ ದುಡ್ಡು ಕೊಟ್ರೆ ಮಲ್ಕ್ತಾ ಇದ್ಲವಳು. ಕೇಳಿ ಅಲ್ಲೇ. ಹಲೋ.
ಅಗತ್ಯ ಇಲ್ಲ ಇಂಥ ಇಷ್ಟೊಂದು ಪರ್ಸನಲ್ ವಿಚಾರಗಳು ಜನರಿಗೆ ಗೊತ್ತಾಗೋದು ಅಗತ್ಯ ಇಲ್ಲ.
ಮ್ಯಾಮ್, ಇವಾಗ ಇಷ್ಟೆಲ್ಲ ಮಾತಾಡಿದಾದ್ಮೇಲೆ ಮಾತಾಡ್ಲೇಬೇಕಲ್ವಾ?
ನನ್ಗೆ ಒಂಥರ ರಿಯಲಿ ಸಾರಿ, ತುಂಬಾ ವಿಪರೀತ ಶೇಮ್ ಅನಿಸ್ಬಿಡ್ತು ನೀವಿಬ್ರು ಇಂಥ ವಿಚಾರಗಳನ್ನ, ಖಾಸಗಿ ವಿಚಾರಗಳನ್ನ, ಗಂಡ ಹೆಂಡತಿಗಷ್ಟೇ ಸೀಮಿತ ಆಗಿರೋ ವಿಚಾರಗಳನ್ನ ಹಿಂಗ್ ಮುಂದಕ್ ತಂದ್ರೆ ನನ್ಗಿದ್ರಲ್ಲಿ ಏನು ಪ್ರಶ್ನೆ ಇಲ್ಲ ಮಾತಾಡ್ಲಿಕ್ಕೆ.
ಇವಾಗ ಇಷ್ಟೆಲ್ಲ ಮಾತಾಡಿದಾದ್ಮೇಲೆ ಮಾತಾಡ್ಲೇಬೇಕಲ್ವಾ ಮ್ಯಾಮ್ ಅದೆಲ್ಲಾನು?
ನಾನು ಆ ಹಂತಕ್ಕೆ ಇಳಿಯಕ್ಕೆ ಇಷ್ಟಪಡಲ್ಲ.
ಇವಾಗ ಇದು ಇವಾಗ
ವಿಡಿಯೋ ನೋಡ್ಕೊಂಡು ಈ ತರದ ವಿಚಾರದಲ್ಲಿ ನನ್ಗೆ ಹಿಂಸೆ ಕೊಡ್ತಾರೆ ಅಂತ ನೀವು ದುಡ್ಡು ಕೊಟ್ರೆ ಮಾತ್ರ ನಾನ್ ನಿನ್ ಜೊತೆ ಇರ್ತೀನಿ ಅಂತ ಇದ್ಲು ಅಂತ ಅವರು.
ಹೌದು ಹೌದು ಮ್ಯಾಮ್. ವೀಕ್ಲಿ ನಾನು ಹೇಳೋದು, ವೀಕ್ಲಿ ಎಷ್ಟು ಸತಿ ಮಲಗೋಕ್ಕಾಗುತ್ತೆ ಮ್ಯಾಮ್? ನಾನು 3 ಸಿಸರಿಯನ್ ಆಗಿದೆ, ಅದನ್ನು ನೀನು ಅರ್ಥ ಮಾಡ್ಕೊಬೇಕು. ನಂಗೆ ನಾರ್ಮಲ್ ಎಲ್ಲ ಆಗಿರೋದು, 3 ಸಿಸರಿಯನ್ ಆಗಿದೆ. ನನಗೆ ಹೊಟ್ಟೆ ನೋವು ಅಂದರೆ ಹೊಟ್ಟೆ ನೋವು ಬರುತ್ತೆ, ನನಗೆ ಈಗಲೂ ಹಿಂಗೆ ಹೊಟ್ಟೆ ಮುಟ್ಕೊಳಕ್ಕಾಗಲ್ಲ, ನನಗೆ ಅಷ್ಟು ಹೊಟ್ಟೆ ನೋವು ಬರುತ್ತೆ. ಬಂದಾಗೆಲ್ಲ ನಾನು ಡೈಲಿ ನನಗೆ 2-3 ಸತಿ ನೀನು ಮಲಗು ಅಂತಂದರೆ ಯಾವಳು ತಾನೇ ಮಲಗ್ತಾಳೆ ಮ್ಯಾಮ್?